ಸ್ಯಾರೀಸ್ ಅಂದ್ರೆ ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುವಂಥದ್ದು. ಮಮ್ಮಿದಂತೂ ನಮ್ಮ ಮದ್ವೆಗಳಲ್ಲಿ ತುಂಬಾ ಚೆನ್ನಾಗಿ ಸ್ಯಾರಿಗಳು ಸಿಕ್ಬಿಡ್ತಾ ಇತ್ತು ಅಂಡ್ ಚೆನ್ನಾಗಿ ಎಲ್ಲ ಬ್ಲೌಸ್ ಹೊಲಿಸಿದ್ವಿ. ಬ್ಲೌಸ್ಗೆ 5000 ಕೊಟ್ಟಿದ್ವಿ. ಫಸ್ಟ್ ಆಗಿದೆ ನೋಡಿ. ಸುದರ್ಶನ್ ಎಲ್ಲ sarees from Sudarshan mummy. Here comes the blouse, blue with red combination, cock dori ಅಂತಾರಲ್ಲ ಅದು ಈ ರೀತಿ. ಯಾವಾಗ ಮಮ್ಮಿ ಸ್ಯಾರೀಸ್ ಎಲ್ಲ ನಾನು ಒಂದ್ಸತಿ ಉಟ್ಕೋಬೇಕು ಅಂತ ಮಾಡೋದಕ್ಕೇನೆ ಇದೆ ಆಸ್ಕ್ you 2000 ಆ ಥರ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು ಮಮ್ಮಿಗೆ. Very beautiful red, so beautiful. ತಂದಂತ first saree. Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಎಸ್, ಇವತ್ತಿನ ವ್ಲಾಗ್ನಲ್ಲಿ ಮಮ್ಮಿದು silk saree collections ನಿಮಗೆ ತೋರಿಸ್ತಾ ಇದ್ದೀನಿ. ಸಿಲ್ಕ್ ಸ್ಯಾರೀಸ್ ಅಂದ್ರೆ ಹೆಣ್ಮಕ್ಳಿಗೆ ತುಂಬಾನೇ ಇಷ್ಟ ಆಗುವಂಥದ್ದು. ಎವ್ರಿ ಸ್ಪೆಷಲ್ ಇವೆಂಟ್ಸ್ಗೆ ಅಥವಾ ಏನಾದರೂ ಸ್ಪೆಷಲ್ ಫಂಕ್ಷನ್ ಇದೆ, ಮದುವೆ, ಗೃಹ ಪ್ರವೇಶ, ಆ ಥರ ತುಂಬಾನೇ ಸ್ಪೆಷಲ್ ಸ್ಪೆಷಲ್ ಇವೆಂಟ್ಸಿಗೆ ಮಾತ್ರನೇ ನಾವು ತುಂಬ ಕಾಸು ಕೊಟ್ಟು ಚೆನ್ನಾಗಿರ್ಬೇಕು ಸ್ಯಾರಿ ಅಂತ ತಗೊಳ್ತೀವಿ. ಆ್ಯಂಡ್ ಆ ಸಿಲ್ಕ್ ಸ್ಯಾರಿ ಅರ್ಧದಷ್ಟಾದರೂ ಬ್ಲೌಸ್ಗೆ ಕಾಸು ಕೊಟ್ಟು ಒಳ್ಳೆ ಬ್ಲೌಸ್ ಹೊಲಿಸಿ ಆ್ಯಂಡ್ ಉಟ್ಕೊಂಡಾದ್ಮೇಲೆ ಅದನ್ನ ಅದೇ ರೀತಿ ಟ್ರೆಷರ್ ಮಾಡ್ತೀವಿ, ಇಂಥ ಇವೆಂಟಿಗೆ ಹಾಕೊಂಡಿದ್ದು ಅಂತ. ಅದೇ ರೀತಿ ಮಮ್ಮಿ ಹತ್ರ ಇರೋ ಸ್ಯಾರೀಸ್ ಎಲ್ಲನೂ ನನಗೂ ತುಂಬ ಸ್ಪೆಷಲ್, ಅವ್ರಿಗೂ ತುಂಬ ಸ್ಪೆಷಲ್. ನಂಗೆ ಈಗಲೂ ನೆನಪಿದೆ ಮಮ್ಮಿದು ಫಸ್ಟ್ ಎಕ್ಸ್ಪೆನ್ಸಿವ್ ಸ್ಯಾರಿ ಅಂತ ತೊಗೊಂಡಿದ್ದು. ನಾನು ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಾದ್ಮೇಲೆ ನನ್ನ ದುಡ್ಡೆಲ್ಲ ಮಮ್ಮಿ ಸ್ಯಾಲ್ರಿ ಎಲ್ಲ ಅವ್ರಿಗೆ ಕೊಟ್ಬಿಡ್ತಾ ಇದ್ದೆ. ತುಂಬ ಸೇವಿಂಗ್ಸ್ ಮಾಡೋರು ಅವಾಗಿಂದಾನೇ, ಚೀಟಿ ಹಾಕೋದಾಗ್ಲಿ ಆ ಥರ ಎಲ್ಲ ಮಾಡಿ ದುಡ್ಡು ಸೇವ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ 5,000 ರೂಪಾಯಿ ಕೊಟ್ಟು ಮಲ್ಲೇಶ್ವರಮಲ್ಲಿರೋ ಗಿರ್ಜಾ ಸಿಲ್ಕ್ಸ್ನಲ್ಲಿ ಸ್ಯಾರಿ ತೊಗೊಂಡಿದ್ವಿ. ಅದೇ ಮಮ್ಮಿದು ಫಸ್ಟ್ ಎಕ್ಸ್ಪೆನ್ಸಿವ್ ಸ್ಯಾರಿ ಅಂದರೆ 5,000 ಕೊಟ್ಟಿದ್ದು. ಅದು ತೊಗೊಂಡು ಕೂಡ ಆಲ್ಮೋಸ್ಟ್ 10 ಇಯರ್ಸ್ ಮೇಲಾಗಿದೆ. I think yes, 10-11 years ಆಗಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದು. ದೇವ್ರಿಗೆ ಉಡ್ಸಿ ಅದಾದ್ಮೇಲೆ ಮಮ್ಮಿ ಉಟ್ಕೊಂಡಿದ್ರು. ಅದಾದ್ಮೇಲೆ ಹಾಗೆ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆಲ್ಲ ತೊಗೊಳ್ತಾ ಇದ್ವಿ. ಅದಾದ್ಮೇಲೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಅಂತ ಸ್ಯಾರೀಸ್ ತೊಗೊಳಕ್ ಶುರು ಮಾಡಿದ್ದು ನನ್ನ ಮದುವೆ ಫಂಕ್ಷನಿಂದ. ನನ್ನ ಎಂಗೇಜ್ಮೆಂಟ್ ಆಗಲಿ, ಮದುವೆ, ನನ್ನ ತಂಗಿ ಎಂಗೇಜ್ಮೆಂಟ್, ಮದುವೆ, ಗೃಹ ಪ್ರವೇಶ, ಆ ಥರ ಎಲ್ಲ. ಸೊ ಆ ಎಲ್ಲ ಎಕ್ಸ್ಪೆನ್ಸಿವ್ ಮಮ್ಮಿ ಹತ್ರ ಇರೋ expensive sarees and expensive blouse work ಯಾವ ಥರ ಮಾಡಿಸಿದ್ದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ನನ್ನ ಫೇವ್ರೆಟ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ನನ್ನ ಮದುವೆ ರಿಸೆಪ್ಷನ್ ಸ್ಯಾರಿ ಇದು ಮಮ್ಮಿದು. This is how it is, blue with red combination ಈ ರೀತಿ ಇದೆ. ಸೊ ಈ ರೀತಿ ಇದೆ ಆ್ಯಂಡ್ ಈ ರೀತಿ ಕಾಣುತ್ತೆ. Very rich. ನನ್ನ ಮದುವೆ ರಿಸೆಪ್ಷನ್ ಸ್ಯಾರಿ ಇದು. ಬ್ಲೂ ಆ್ಯಂಡ್ ರೆಡ್ ನಂಗೆ ತುಂಬಾ ಲೈಕ್ ಆಗಿ ಮಮ್ಮಿ ಕೊಡಿಸಿದಂಥ ಸ್ಯಾರಿ. ಇದಕ್ಕೆ ಸೆರಗಿಗೆ kucchu ಕೂಡ ಈ ರೀತಿ ಮಾಡಿಸಿದ್ದೀವಿ, ಗ್ರ್ಯಾಂಡ್ ಆಗಿರಲಿ ಅಂತ.
ಸೊ ಈ ಸ್ಯಾರಿ ಕುಚ್ಚಿಗೆ ಕೂಡ 1200 1500 ಆಗಿತ್ತು ಅನ್ಸುತ್ತೆ, ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ಬ್ಲೌಸ್ ಕೂಡ ತೋರಿಸ್ತೀನಿ ನಿಮ್ಗೆ ಇನ್ನೇನು. ಸೊ ಸ್ಯಾರಿ ಈ ರೀತಿ ಇದೆ. ಮಮ್ಮಿದು ಕೋಇನ್ಸಿಡೆನ್ಸ್ ಅಂತ ಹೇಳಲ್ಲ, ನಾವು ಯೂಶಲಿ ಸುದರ್ಶನ್ಗೆ ಹೋಗೋದು ಮದುವೆ ಟೈಮಿಂದಾನು. ನನ್ನ ಮದುವೆ ಸ್ಯಾರಿ ಒಂದು ಬಿಟ್ಟು it was all Covid ಟೈಮಲ್ಲಿ ಆಗಿದ್ದು ನನ್ನ ಮದುವೆ, ನನ್ನ ತಂಗಿ ಮದುವೆ ಎಲ್ಲನೂ. ಸೊ ಮಮ್ಮಿದು ಎಲ್ಲ ಸ್ಯಾರಿನೂ ಸುದರ್ಶನ್ಗೆ ಹೋಗಿ ನಾವು ವಾಪಸ್ ಬಂದಿದ್ದೆ ಎಲ್ಲ ಸ್ಯಾರಿ ಸುದರ್ಶನಲ್ಲೇ ಸಿಕ್ಕಿರೋದು. ಇದು ಕೂಡ ಸುದರ್ಶನ್ನಲ್ಲಿ 12,000 ಕೊಟ್ಟು ತೊಗೊಂಡಿದ್ದು ರಿಸೆಪ್ಷನ್ ಸ್ಯಾರಿ. ಬ್ಲೌಸ್ ತೋರಿಸ್ತೀವಿ ಇವಾಗ. ನಮ್ಮ ಮದುವೆ ಬ್ಲೌಸ್ ಎಲ್ಲಾನು ಒಬ್ರ ಹತ್ರನೇ ಹೊಲಿಸಿದ್ದು ನಾವು, ಮುಂಚಿಂದಾನು ಅವ್ರ ಹತ್ರನೇ ನಾವು ಎಲ್ಲ ಸ್ಯಾರಿ ಸ್ಟಿಚ್ ಮಾಡೋದು, ಬ್ಲೌಸಸ್ ಎಲ್ಲಾನು. ಸೊ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಂದರೆ ನನಗೆ ಮೆಸೇಜ್ ಮಾಡಿ, ನಾನು ಕಮೆಂಟ್ ಮಾಡಿ, ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ರೀತಿ ಇದೆ. ರೆಡ್ ಬ್ಲೌಸ್ ಬಂದಿತ್ತು, ಕಾಂಟ್ರಾಸ್ಟ್ ಬ್ಲೌಸ್ ಬ್ಲೂ ಸ್ಯಾರಿಗೆ. ವರ್ಕ್ ಈ ರೀತಿ ಇದೆ, all beads work. It's a peacock work sleeve ಮೇಲೆ ಕಂಪ್ಲೀಟ್ ಬ್ಲೌಸ್ ವರ್ಕ್ ಇದೆ ಇದು. ಬ್ಯಾಕ್ ಕೂಡ ತೋರಿಸ್ತೀನಿ. It's like this. ತುಂಬ ಬ್ಯೂಟಿಫುಲ್ ಆಗಿದೆ. ಫಸ್ಟ್ ವೆಡ್ಡಿಂಗ್ ಆಗಿದ್ರಿಂದ we had to do it grand ಅಂತ ಹೇಳಿ ಎಲ್ಲ ಹೊಲಿಸಿದ್ದು. ಬ್ಲೌಸ್ನ tassels ಡೋರಿ ಅಂತಾರಲ್ಲ, ಅದು ಈ ರೀತಿ ವರ್ಕ್ ಇದೆ. ಸೊ ನನ್ನ ಮದುವೆ ಆಗಿ 4 ಇಯರ್ಸ್ ಆಗ್ತಾ ಬಂತು. ಅವಾಗ ಈ ಬ್ಲೌಸ್ಗೆ 5,000 ಕೊಟ್ಟಿದ್ವಿ. ಫಸ್ಟ್ ಇದವ್ರು ಆಗಿರೋದ್ರಿಂದ ಎಲ್ಲದಕ್ಕೂ ನಮಗೆ ಡಿಸ್ಕೌಂಟ್ ಕೊಟ್ಟಿದ್ರು. ಸೊ ಈಗ ಎಷ್ಟು ಹೆವಿ work blouse 5,000 ಯಾರು ಹೊಲ್ಕೊಡಲ್ಲ. ನಾನೇ ಎಷ್ಟು ಕಷ್ಟಪಟ್ಟಿದ್ದೀನಿ ಈ ನಡುವೆ ಅಂತೂ. It's really very very expensive. ಅವಾಗ ನಾವು ಹೊಲಿಸಿರೋದು ಇದೇನೆ ಲಕ್ ಅನ್ಕೋಬೇಕು, ಇದನ್ನೇ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಹಾಕೋಬೇಕಷ್ಟೇ. ಇವಾಗಿನ ಸ್ಯಾರಿ ಆರ್ಡರಲ್ಲಿ ಬರ್ತೀನಿ. ಫಸ್ಟ್ ಇದು ಎಂಗೇಜ್ಮೆಂಟ್ ಸ್ಯಾರಿ ತೋರಿಸ್ತಾ ಇದ್ದೀನಿ, ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಇವಾಗ. ಆಮೇಲೆ ಮಮ್ಮಿ ಫಸ್ಟ್ ಸ್ಯಾರಿ ಅಂತ ಹೇಳಿದ್ನಲ್ಲ, ಅದು ಕೂಡ ಸ್ಪೆಷಲ್ ಸ್ಯಾರೀಸು ತೋರಿಸ್ತೀನಿ. ಪಾಪ ಮಮ್ಮಿ ಊಟ ಮಾಡಿಸ್ತಿದ್ರೆ, ಅವಳು ಕಿರಿಕಿರಿ ಮಾಡ್ತಿದ್ದಾಳೆ ಊಟ ಮಾಡೋಕ್ಕೆ. ಸೊ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ ಮಮ್ಮಿದು. ಕ್ರೀಮ್ ಆ್ಯಂಡ್ ಪಿಂಕ್ ಹಾಕೊಂಡಿದ್ರು. ನಂಗೆ ಆಸೆ ಇತ್ತು, ಮಮ್ಮಿ ಹತ್ರ ಕ್ರೀಮ್ ಸ್ಯಾರಿ ಇರಲಿಲ್ಲ, ಅವ್ರ ಮದುವೆ ಸ್ಯಾರಿ ಅವ್ರು ಯಾವಾಗೂ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. So mummy cream and pink ಹಾಕೋಬೇಕು ಅಂತ. ಸೊ ಎಂಗೇಜ್ಮೆಂಟಲ್ಲಿ ಈ ಸ್ಯಾರಿ ತೊಗೊಂಡ್ವಿ. ಎಲ್ಲದರಲ್ಲೂ ಅಷ್ಟೇ ಮಮ್ಮಿ ಡ್ಯಾಡಿಗೆ ಮ್ಯಾಚಿಂಗ್ ಮಾಡಿಸಿದ್ವಿ ನಾವು. ಸೊ ಡ್ಯಾಡಿ ಕೂಡ ಪಿಂಕ್ ಶರ್ಟ್ ಹಾಕಿದ್ರು ಇದು ನನ್ನ ಎಂಗೇಜ್ಮೆಂಟ್ನಲ್ಲಿ. So this is the saree. Kuch ಈ ಥರ ಹಾಕ್ಸಿದ್ವಿ, ಬೀಡ್ಸ್ ಕೂಡ ಇದೆ.
ತೋರಿಸ್ತೀನಿ. ಸೊ ಈ ರೀತಿ ಬೀಡ್ಸ್ ಜೊತೆಗೆ ಕುಚ್ಚಿದೆ. Cream and pink combination saree. Blouse ತೋರಿಸ್ತೀನಿ. ಸೊ ಬ್ಲೌಸ್ ಈ ರೀತಿ ಇದೆ. Very simple thread work blouse ಇದು. ನಮ್ಮ ಫಂಕ್ಷನ್ಗಳಲ್ಲಿ ಫಸ್ಟ್ ಇವೆಂಟ್ ಆಗಿದ್ದು ನನ್ನ ಮದುವೆನಲ್ಲಿ, ಎಂಗೇಜ್ಮೆಂಟ್. ಸೊ ಸಿಂಪಲ್ ಆಗಿ ಮಾಡಿಸಿದ್ವಿ. ಸೊ ಇದಕ್ಕೂ ಕೂಡ ಇಲ್ಲೊಂದು ಜಿಂಕೆ ಇದೆ ಆ್ಯಂಡ್ ಇಲ್ಲೊಂದು ಡಕ್ ಇದೆ. ವೆರಿ ಪ್ರಿಟಿ, ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಸಖತ್ ಪ್ರಿಟಿ ಆಗಿದೆ. ಸೊ ಬ್ಯಾಕ್ ಈ ರೀತಿ ಇದೆ. ಸೊ ನಾನು ನಿಮ್ಗೆ ಯಾಕೆ ಇಷ್ಟು ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ ಅಂದರೆ, if you want same design stitch ಮಾಡಿಸ್ಕೋಬೇಕು ಅಂದರೆ ನಿಮ್ಮ ಸ್ಕ್ರೀನ್ಶಾಟ್ ತೊಗೊಂಡ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಕುಚ್ಚು ಕೂಡ ಅಷ್ಟೇ ಆ್ಯಂಡ್ ಇವನ್ tassels ಎಲ್ಲಾನು. ನನ್ನ ಸ್ಯಾರೀಸ್ ತೋರ್ಸೋದಕ್ಕೆ I can't wait. ನಾನು ಏನೋ ಅದಕ್ಕೆ ಟೈಮ್ ಮಾಡ್ಕೊಂಡು ತೋರಿಸ್ಬೇಕು ನಿಮ್ಗೆಲ್ರಿಗೂ, because ನಾನು ಪಾಪುದು ನಾಮಕರಣಕ್ಕೆ ಹೆಜ್ಜೆ ಗುರ್ತದಾಗಲಿ, ಎಂಗೇಜ್ಮೆಂಟ್ಗೆ ನಮ್ಮ ಇನ್ಷಿಯಲ್ಸ್ ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಹೊಲಿಸಿದ್ದೀನಿ. ತೋರಿಸ್ತೀನಿ ಆದಷ್ಟು ಬೇಗ, ಮೇ ಬಿ ಏನೋ ಕಮಿಂಗ್ ವೀಡಿಯೋಸ್ನಲ್ಲಿ. ಈ ಸ್ಯಾರಿಗೆ ನಾವು ಮಮ್ಮಿದು 8,000 ಕೊಟ್ಟಿದ್ವಿ ಎಂಗೇಜ್ಮೆಂಟ್ ಟೈಮ್ನಲ್ಲಿ. ಬ್ಲೌಸ್ ಸ್ಟಿಚ್ ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ಸೊ ಥ್ರೆಡ್ ವರ್ಕ್ ಅವಾಗ ಮಾಡಿಸಿದ್ದು. ಅದಾದಮೇಲೆ ಮಮ್ಮಿ ಹತ್ರ ಅಷ್ಟು ಯಾವುದು ಥ್ರೆಡ್ work blouses ಇಲ್ಲ ಅನ್ಕೊಳ್ತೀನಿ. ಮದುವೆನಲ್ಲಿ ಎಲ್ಲ ಬೀಡ್ಸ್ ವರ್ಕ್, ಹೆವಿ ವರ್ಕೇ ಮಾಡಿಸಿರೋದು. ನೆಕ್ಸ್ಟ್ ಬಂದು ಇದು ಕೂಡ ನನ್ನ one of the favourite sarees ಮಮ್ಮಿದು. ಇದು ನನ್ನ ಮದುವೆ ಸ್ಯಾರಿ ಮಮ್ಮಿ ಉಟ್ಕೊಂಡಿದ್ದಿದ್ದು. ಈ ಸ್ಯಾರಿ ಕೂಡ ಸುದರ್ಶನ್, ಎಲ್ಲ ಸ್ಯಾರೀಸ್ ಫ್ರಮ್ ಸುದರ್ಶನ್ ಮಮ್ಮಿದು ಮೋಸ್ಟ್ ಆಫ್ ಆಲ್. ಇದಕ್ಕೆ ನಾವು 10,000 ಕೊಟ್ಟಿದ್ವಿ, ಆಲ್ಮೋಸ್ಟ್ 10,000 ರೌಂಡ್ ಮಾಡಿ ಹೇಳ್ತಾ ಇದ್ದೀನಿ. It can be 9 ಚಿಲ್ಲರ್ ಆ ಥರ ಇದೆ ಅನ್ಸುತ್ತೆ. ಸೊ ಹೀಗಿದೆ. ಸ್ಯಾರಿನಲ್ಲೂ ಕೂಡ ಇದರ ಮಧ್ಯ ಮಧ್ಯ ಡಿಸೈನ್ ಇದೆ ಆ್ಯಂಡ್ ಬಿಗ್ ಬಾರ್ಡರ್ ಸ್ಯಾರಿ ಇದು. ಈ ರೀತಿ ಇದೆ, ಎಷ್ಟು ಶೈನಿಂಗ್ ಇದೆ ನೋಡಿ. ಆ್ಯಂಡ್ ನನ್ನ ಮದುವೆ ಟೈಮ್ ಪಾಪುಗೆ ಇಷ್ಟ, don't mind. So ನನ್ನ ಮದುವೆ ಟೈಮಲ್ಲಿ ಮಮ್ಮಿಗೆ ಸ್ಯಾರೀಸ್ ತೊಗೊಳೋದು ತುಂಬಾ ಈಸಿ ಇತ್ತು, because ತುಂಬ ಎಕ್ಸ್ಪೆನ್ಸಿವ್ ಸ್ಯಾರೀಸ್ ಮಮ್ಮಿ ಹತ್ರ ಇಲ್ಲದೇ ಇದ್ದಿದ್ದರಿಂದ ಎಲ್ಲ ಕಲರ್ಸ್ ಕೂಡ ಇರಲಿಲ್ಲ. ಸೊ ನನ್ನ ಮದುವೆ ಫಸ್ಟ್ ಫಂಕ್ಷನ್ ಇತ್ತಲ್ಲ, ಎಲ್ಲ common colours like green, red, blue ಆ ಥರನೇ ಹೋದ್ವಿ. ಇದು ಕೂಡ green with almost purple magenta colour ಥರ ಬ್ಲೌಸ್ ಕಾಂಬಿನೇಷನ್. ನಿಮಗೆ ಬ್ಲೌಸ್ ತೋರಿಸ್ತೀನಿ. ವೆರಿ ರಿಚ್, ಸಕ್ಕತ್ತಾಗಿ ಕಾಣುತ್ತೆ. ನಾನು I am waiting ಯಾವಾಗ ಮಮ್ಮಿ ಸ್ಯಾರೀಸ್ ಎಲ್ಲ ನಾನು ಒಂದ್ಸತಿ ಉಟ್ಕೋಬೇಕು ಅಂತ. ಅಷ್ಟಿಷ್ಟ ನನಗೆ ಮಮ್ಮಿದೆಲ್ಲ ಸ್ಯಾರೀಸು. Here comes the blouse. ಅಷ್ಟು ಪ್ರಿಟಿ ಆಗಿದೆ ನೋಡಿ. Oh my God, so beautiful. Work ಈ ರೀತಿ ಇದೆ, ಕಂಪ್ಲೀಟ್ಲಿ ಹ್ಯಾಂಡ್ ವರ್ಕ್ ಎಲ್ಲ ಬ್ಲೌಸ್ ಕೂಡ ಮದುವೆ ಟೈಮಿಂದು ಫುಲ್ ಹೆವಿ work blouse ಇದು. ಈ ರೀತಿ ಇದೆ.
It's this beautiful full flower ಮಾಡಿದ್ದಾರೆ. ಆ್ಯಂಡ್ ಬ್ಯಾಕ್ ಕೂಡ ಈ ರೀತಿ ಇದೆ, ಸ್ವಲ್ಪ ಗೋಲ್ಡ್ ಆ್ಯಂಡ್ ಗ್ರೀನ್ ಕಾಂಟ್ರಾಸ್ಟ್ ಜೊತೆ. ಈಗ I think ನಾನು ರೀಸೆಂಟಾಗಿ ಬ್ಲೌಸ್ ಎಲ್ಲ ಹೊಲಿಸಿದ್ನಲ್ಲ, ಇಷ್ಟು ಮಾಡೋದಕ್ಕೇನೆ they ask you 2000 ಆ ಥರ. Completely filled with work. ಸಕ್ಕತ್ತಾಗಿದೆ, ಈ ರೀತಿ ಇದೆ. And the tassels are like this. So ಈ ಬ್ಲೌಸ್ಗೆ ಕೂಡ ನಾವು ಅರೌಂಡ್ 6000 ಪೇ ಮಾಡಿದ್ವಿ ವರ್ಕ್ಗೆ. ತುಂಬಾ ಚೆನ್ನಾಗಿ ಬಂದಿದೆ. ಮಮ್ಮಿದಂತೂ ನಮ್ಮ ಮದುವೆಗಳಲ್ಲಿ ತುಂಬ ಚೆನ್ನಾಗಿ ಸ್ಯಾರಿಗಳು ಸಿಕ್ಬಿಡ್ತಾ ಇತ್ತು. ಆ್ಯಂಡ್ ಚೆನ್ನಾಗಿ ಎಲ್ಲ ಬ್ಲೌಸು ಹೊಲಿಸಿದ್ವಿ. ಆ್ಯಂಡ್ ಹೀಗಿದೆ ನನ್ನ ಮದುವೆನಲ್ಲಂತೂ. Since it was the first wedding, full entire ಫ್ಯಾಮಿಲಿನಲ್ಲಿ ಎಲ್ಲ ಧಾಮ್ ಧೂಮಾಗಿ ರೆಡಿ ಆಗಬೇಕು ಅಂತ ಹೇಳಿ ಸಖತ್ತಾಗಿ ರಿಸರ್ಚ್ ಮಾಡಿ ಹುಡುಕಿ ಮಾಡಿ ಪ್ರತಿಯೊಬ್ಬರಿಗೂ ನಾನೇ ಡಿಸೈನ್ ಸೆಲೆಕ್ಟ್ ಮಾಡಿ, ನನ್ನ ತಂಗಿಗಾಗಲಿ ಎಲ್ಲ ಸೆಲೆಕ್ಷನ್ಸ್ ನಾನೇ ಮಾಡಿದ್ದಿದ್ದು. ಹೀಗೆ ಇರ್ಬೇಕು ನನ್ನ ಮದುವೆ ಅಂತ I had the dream. So ಎಲ್ಲ ಚೆನ್ನಾಗಿ ವರ್ಕೌಟ್ ಆಯ್ತು ಅದೇ ರೀತಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಇದು ಕೂಡ ನಂಗೆ ಕಲರ್ ತುಂಬಾ ಇಷ್ಟ ಆಗಿದ್ದು ಮಮ್ಮಿದು. ನನ್ನ ತಂಗಿ ಎಂಗೇಜ್ಮೆಂಟ್ ಸ್ಯಾರಿ ಇದು. ಪಿಂಕ್ ವಿತ್ ಏನು ಕಲರ್ ಅಂತಾರೆ ಇದು, ನೇರಳೆ ಹಣ್ಣು ಕಲರು ಇಂಗ್ಲೀಷಲ್ಲಿ I don't know. It's kind of royal ಬ್ಲೂನು ಅಲ್ಲ, ರಾಯಲ್ ಬ್ಲೂ ವಾಸ್ ನನ್ನ ಮದುವೆ ರಿಸೆಪ್ಷನ್ ಸ್ಯಾರಿ. ಇದು ನೇರಳೆ ಹಣ್ಣು ಕಲರ್, ವೆರಿ ಪ್ರಿಟಿ ಹೀಗಿದೆ ವಿತ್ ಪಿಂಕ್ ಕಾಂಬಿನೇಷನ್. ಅದೂ ಸಕ್ಕತ್ತಾಗಿದೆ. ಮಮ್ಮಿ ಸ್ಯಾರೀಸ್ ಅಂತೂ I really love them. And ಇದಕ್ಕೆ ಈ ರೀತಿ ಸಿಂಪಲ್ ಕುಚ್ಚು. ಸ್ಯಾರಿನೇ ಬ್ಯೂಟಿಫುಲ್ ಆಗಿದ್ದಾಗ ಏನೋ it doesn't need anything extra ಅಂತ ಅನಿಸುತ್ತೆ. ಸೊ ಈ ರೀತಿ ಕುಚ್ಚಿದೆ, ಸಿಂಪಲ್ ಕುಚ್ಚಿದೆ. ಬ್ಲೌಸ್ ತೋರಿಸ್ತೀನಿ. ಸೊ ಬ್ಲೌಸ್ ಈ ರೀತಿ ಇದೆ. ನಾ ಹೇಳಿದ್ನಲ್ಲ, ಸ್ಯಾರಿನೇ ಬ್ಯೂಟಿಫುಲ್ ಇದ್ದಾಗ we should not do too much. ಹಾಗಿದ್ರು this has peacock ಇದೆ ಇಲ್ಲಿ ನೋಡಿ ವರ್ಕ್ನಲ್ಲಿ. This is kind of thread work. And ಸ್ಲೀವ್ಸ್ನಲ್ಲಿ ಕೂಡ there is a beautiful peacock work here as well. ತುಂಬಾ ಚೆನ್ನಾಗಿದೆ. ಸೊ ಇದು ಸ್ಯಾರಿನೇ ಉಟ್ಕೊಂಡ್ರೆ ಏನೋ ತುಂಬ ಬ್ಯೂಟಿಫುಲ್ ಆಗಿ ಕಾಣೋದ್ರಿಂದ ಬ್ಲೌಸು ಆದಷ್ಟು ಸಿಂಪಲ್ ಆಗಿದ್ರೇ ಒಳ್ಳೇದು ಅಂತ ಹೇಳಿ ಈ ಥರ ಇತ್ತು. ಮಮ್ಮಿ ಕೂಡ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು ಈ ಕಲರ್ ಸ್ಯಾರಿನಲ್ಲಿ. Very beautiful sari. Sari ನಮಗೆ ಕಮ್ಮಿಗೆ ಸಿಕ್ತು 6000ಗೆ. Very beautiful. ನಾನು ಇವಾಗ ತೋರಿಸ್ತಾ ಇರೋವಂಥ ಸ್ಯಾರಿ ಆ್ಯಕ್ಚುಲಾಗಿ ಹೇಳ್ಬೇಕಾದ್ರೆ ನನಗೆ ಇಷ್ಟನೇ ಆಗಿರಲಿಲ್ಲ. ಮಮ್ಮಿನೇ ಹೋಗಿ ತೊಗೊಂಡಿದ್ದು. ವಿಡಿಯೋ ಕಾಲ್ ಮಾಡಿದ್ರು, ಫೋಟೋ ಕಳಿಸಿದ್ರು ಅನ್ಸುತ್ತೆ. ನಾನು ಚೆನ್ನಾಗಿಲ್ಲ ಬೇಡ ಅಂತ, ಬಟ್ ಮಮ್ಮಿಗೆ ಇಷ್ಟ ಆಗ್ಬಿಡಿದೆ. ನಾನು ಓಕೆ, ನಮ್ಮ ಮಮ್ಮಿ ನಿಂಗೆ ಫಸ್ಟ್ ಟೈಮ್ ಯಾವುದೋ ಒಂದು ಸ್ಯಾರಿ ಇಷ್ಟ ಆಗಿದೆ ಅಂತ ಹೇಳ್ತಾ ಇದೆಯಾ, ತಗೋ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಂಥ ಸ್ಯಾರಿ. ನಂಗೆ ಈಗಲೂ ಅಷ್ಟೇ ಒಂದೇನು ಇಷ್ಟ ಇಲ್ಲ, ಬಟ್ ಅವ್ರಿಗೆ ಚೆನ್ನಾಗೇ ಕಾಣಿಸುತ್ತೆ. It is this sari.
ಸೊ ಇದು ನನ್ನ ತಂಗಿ ಮದುವೆ ಸ್ಯಾರಿ ಅಲ್ಲ, ರಿಸೆಪ್ಷನ್ ಸ್ಯಾರಿ ಅಲ್ಲ, ನನ್ನ ತಂಗಿ ಮದುವೆದು ರಿಸೆಪ್ಷನ್ ಸ್ಯಾರಿ ಇದು. ನನಗೆ ತುಂಬ ಈ ಥರ ಜಿಗಿ ಜಿಗಿ ಬಂದರೆ I don't know, ನಂಗೆ ಏನೋ ಒಂಥರ ಅನಿಸುತ್ತೆ. So it's like this. ಅಂದರೆ ಇದು ಏನೋ ಒಂಥರ ಡಿಫ್ರೆಂಟ್ ಆಗಿದೆ. I got it, but ಅವಾಗ ಮಮ್ಮಿ ತೊಗೊಳಕ್ಕೆ ಹೋದಾಗ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ಲೈಕ್ ಮಾಡಿ ಮಮ್ಮಿ ತೊಗೊಂಡಿದ್ದ ಸ್ಯಾರಿ ಇದು. ಸೊ kucchu ಕೂಡ ಈ ಥರ ಇದೆ. ಸೊ ಈ ಸ್ಯಾರಿ ಈ ರೀತಿ ಇದೆ. ಫುಲ್ ಸ್ಯಾರಿ ಬುಟ್ಟ ಬುಟ್ಟ ಬಂದಿದೆ. 9000 ಕೊಟ್ಟು ತೊಗೊಂಡಿದ್ದು ಮಮ್ಮಿ ಸ್ಯಾರಿ ಇದು. ಕಮೆಂಟ್ ಮಾಡಿ ಹೇಳಿ ನಿಮಗೂ ಈ ಸ್ಯಾರಿ ಇಷ್ಟ ಆಗಲಿಲ್ಲ ಅಂದರೆ. ನನಗೇನೋ ಗೊತ್ತಿಲ್ಲ, ಇಷ್ಟ ಆಗಿರಲಿಲ್ಲ mummy, but first time mummy ಇಷ್ಟಪಟ್ಟು ತೊಗೊಂಡಿದ್ದಂಥ ಸ್ಯಾರಿ ಇದು. ಯೂಶಲಿ ನಾನು ನನ್ನ ತಂಗಿನೇ ಸೆಲೆಕ್ಟ್ ಮಾಡೋದು, ನನ್ನ ತಂಗಿಗೂ ಅಷ್ಟು ಯೂಶಲಿ ನಾನೇ ಸೆಲೆಕ್ಟ್ ಮಾಡ್ತಿದ್ದೆ. ಸೊ ಬ್ಲೌಸ್ ಈ ರೀತಿ ಇದೆ. ಸ್ಯಾರಿ ನಾ ಹೇಳಿದ್ನಲ್ಲ, ಸ್ಯಾರಿ ತುಂಬಾ ಸಖತ್ತಾಗಿದೆ. ಕಲರ್ ಆ್ಯಂಡ್ ಹೆವಿ, ಸ್ಯಾರಿನೇ ಹೆವಿ ಇದ್ದಾಗ ಬ್ಲೌಸ್ ಈ ರೀತಿ ಆದಷ್ಟು ಸಿಂಪಲ್ ಇದ್ರೇ ಸರಿ ಹೋಗುತ್ತೆ. ಸೊ ಸ್ಲೀವ್ಸ್ನಲ್ಲಿ ಈ ರೀತಿ ವರ್ಕ್ ಇದೆ ಆ್ಯಂಡ್ ಬ್ಯಾಕ್ ಕೂಡ ಈ ಥರ ಇದೆ. ಇದಿಷ್ಟಿದ್ರು ಕೂಡ ತುಂಬಾ ಹೆವಿಯಾಗಿ ಏನು ಗ್ರ್ಯಾಂಡಾಗಿ ಕಾಣಿಸ್ತಿತ್ತು ಮಮ್ಮಿಗೆ. ಸೊ ಈ ರೀತಿ ಇದೆ ಸ್ಯಾರಿ. ಈ ಬ್ಲೌಸ್ಗೆ 3000 ಕೊಟ್ಟಿದ್ವಿ ನಾವು for the sleeves and back. Tassels ಕೂಡ simple tassels, mango. This beautiful lemon yellow saree ನನ್ನ ತಂಗಿ ಮದುವೆ ಸ್ಯಾರಿ ಮಮ್ಮಿದು. ಮಮ್ಮಿ ಹತ್ರ ಯೆಲ್ಲೋ ಇರಲಿಲ್ಲ, ಲೈಕ್ this yellow ಇರಲಿಲ್ಲ. ಆ್ಯಂಡ್ ವಿತ್ ಲೈಟ್ ಗ್ರೀನ್ ಕಾಂಬಿನೇಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಒಂಥರ ಏನೋ ಇಲ್ಲ light yellow, light green, very beautiful, pleasant look ಕೊಡ್ತು ಇದು ಮಮ್ಮಿಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಇದ್ರ kucchu ಈ ರೀತಿ ಇದೆ. ಬೀಡ್ಸ್ ಇಟ್ಟು ನಾರ್ಮಲ್ ಬೇಬಿ kucchu ಹಾಕಿದ್ದಾರೆ. Very beautiful. ಇದು ಒಂಥರ ಹಾಕೊಂಡಾಗ ಮಮ್ಮಿಗೆ ಕಲರ್ ಕೂಡ, ಕೆಲವೊಂದು ಕಲರ್ಸ್ ಲೈಕ್ ಪಿಂಕ್ ಎಲ್ಲ ಹಾಕೊಂಡಾಗ ನಮ್ಗೆ ಹೇಗೆ ರಿಫ್ಲೆಕ್ಟ್ ಆಗಿ we also look pink pink ಅಲ್ಲ, ಇದು ಹಾಕೊಂಡಾಗ ಮಮ್ಮಿ ಇದೇ ರೀತಿ ಒಂಥರ ಪ್ಲೆಸೆಂಟ್ ಆಗಿ ಫೇರ್ ಆಗಿ ಸಖತ್ತಾಗಿ ಕಾಣಿಸ್ತಾ ಇದ್ರು. This saree was around 5 or 6, ಅದ್ರ ಮಧ್ಯಾಹ್ನ, ತುಂಬ ಏನು ಎಕ್ಸ್ಪೆನ್ಸಿವ್ ಇರಲಿಲ್ಲ. ಸೊ ಈ ಸ್ಯಾರಿ ಬ್ಲೌಸ್ ಈ ರೀತಿ ಇದೆ. ಸಿಂಪಲ್ ಆಗಿ ಒಂಥರ ಚೆನ್ನಾಗಿದೆ. Simple mango work. I think ಇದಕ್ಕೂ ಕೂಡ ನಾವು ತುಂಬ ಜಾಸ್ತಿ ಪೇ ಮಾಡಲ್ಲ ಅನ್ಸುತ್ತೆ ವರ್ಕ್ಗೆ. Maybe 1.5 to 2000 ಅನ್ಸುತ್ತೆ.
Tassels ಈ ಥರ ಕ್ಯೂಟ್ ಆಗಿದೆ, ರೌಂಡ್ tassels. ಸೊ ನಮಗೆ ನನ್ನ ಮದುವೆನಲ್ಲಿ ಖರ್ಚು ಮಾಡಿದ್ದು ಹೇಗಾಯಿತು ಅಂದರೆ, it was Covid time, ಅಷ್ಟೆಲ್ಲ ಖರ್ಚು ಮಾಡಿದ್ವಿ, ಹೋಪಿಂಗ್ ಕೋವಿಡ್ ಎಲ್ಲ ಏನೋ ಕ್ಲೋಸ್ ಆಗುತ್ತೆ, ಎಲ್ಲ ಕಮ್ಮಿ ಆಗುತ್ತೆ ಕೇಸಸ್, ಮದುವೆ ಎಲ್ಲ ಗ್ರ್ಯಾಂಡಾಗಿ ಆಗುತ್ತೆ ಅಂತ. ಬಟ್ 50 ಪೀಪಲ್ ಎಲ್ಲ ಗೊತ್ತಲ್ಲ ಕೋವಿಡ್ ಟೈಮಲ್ಲಿ ಹೇಗಾಯಿತು. ಸೊ ಅವಾಗಿಂದ ನಮ್ಗೆ ಏನು ಅನಿಸ್ತು, ನೆಕ್ಸ್ಟ್ ಅಷ್ಟು ಎಕ್ಸ್ಪೆನ್ಸಿವ್ ಎಲ್ಲ ಖರ್ಚು ಮಾಡೋದು ಬೇಡ, ಸ್ಯಾರೀಸ್ ಚೆನ್ನಾಗಿರೋದು ಸಿಕ್ಕಿದ್ರೆ ಸಾಕು, ಚೆನ್ನಾಗಿ ಕಾಣಿಸಿದ್ರೆ ಸಾಕು, ತುಂಬ ದುಡ್ಡು ಹಾಕೋದು ಬೇಡ ಅಂತ ಹೇಳಿ ಕಮ್ಮಿ ಮಾಡ್ತಾ ಬಂದ್ವಿ. ಬ್ಲೌಸ್ ವರ್ಕ್ ಆಗಲಿ ಅದೆಲ್ಲಾನು ಫಸ್ಟ್ ಮದುವೆನಲ್ಲಿ ಫುಲ್ ಹೆವಿ ಹೋದ್ವಿ. ನನ್ನ ಬ್ಲೌಸ್ ಎಲ್ಲಾನು ಲೈಕ್ 8,000 9,000 ಆ ಥರ ಎಲ್ಲ ಹೊಲಿಸಿದ್ವಿ. ಅದಾದಮೇಲೆ we kind of reduced. Is this simple saree. ಇದಕ್ಕೆ ಎಷ್ಟು ಕೊಟ್ವಿ ಮಮ್ಮಿ? ಇದು ನನ್ನ ಸೀಮಂತದ ಸ್ಯಾರಿ ಮಮ್ಮಿದು. ತುಂಬ ಏನು ಹೆವಿ ಇಲ್ಲ, ಮಮ್ಮಿ ಹತ್ರ ಈ ಕಲರ್ ಇಲ್ಲ ಅಂತ ಹೇಳಿ ತೊಗೊಂಡಿದ್ದಷ್ಟೇ. ಸೊ ಈಗ ಸ್ಯಾರಿ ಕುಚ್ಚು ನೋಡಿ, ಡಿಫ್ರೆಂಟ್ ಆಗಿದೆ. ಬೀಡ್ಸ್, ರೌಂಡ್ ರೌಂಡ್ ಬೀಡ್ಸ್ ಹಾಕಿ ಅದ್ರ ಒಳಗಿಂದ ಬೇಬಿ ಕುಚ್ಚು ತೊಗೊಂಡಿದ್ದಾರೆ. Simple but unique and cute. So ಈ ಸ್ಯಾರಿ ನನ್ನ ಸೀಮಂತದ್ದು. So again it's a very special saree. ಈ ರೀತಿ ಇದೆ. ಅದಾದ್ಮೇಲಿಂದ ನಾವೇನು ಮಾಡ್ತಿದ್ವಿ, ಟೇಲರ್ ಕೇಳ್ತಾ ಇದ್ವಿ, 1,500ಕ್ಕೆ ಎಷ್ಟಾಗತ್ತೆ ಅಷ್ಟು ವರ್ಕ್ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾ ಇದ್ವಿ. ಸೊ ಈ ಸ್ಯಾರೀಸ್ ಎಲ್ಲ ಇವಾಗ ನಾನು ನಿಮ್ಗೆ ತೋರಿಸೋ ಸ್ಯಾರೀಸ್ ಎಲ್ಲ ಆಲ್ಮೋಸ್ಟ್ 1,500 ಅಷ್ಟೇ ವರ್ಕ್ ಕೊಟ್ಟಿರೋದು. ಸೊ ಟ್ಯಾಸಲ್ ಈ ಥರ ಇದೆ ಆ್ಯಂಡ್ ಬ್ಲೌಸ್ ವರ್ಕ್ ಈ ರೀತಿ. ಸ್ಲೀವ್ಸ್ ಕೂಡ ಸಿಂಪಲ್ ಆಗಿ 1 ಇಂಚ್ ವರ್ಕ್ ಇದೆ ಅಷ್ಟೇ. ಸೊ ಇದೆಲ್ಲ 1,500 ಅಷ್ಟೇ ಪೇ ಮಾಡಿರೋದು. ಮಮ್ಮಿದು ಮಕ್ಕಳು ವೆಡ್ಡಿಂಗ್ ಕಲೆಕ್ಷನ್ ಸ್ಯಾರೀಸ್ ಮುಗೀತು. ಮಮ್ಮಿ ಲೈಕ್ ನಮ್ಮ ಇಬ್ರು ಹೆಣ್ಮಕ್ಳು ಮದ್ವೆನಲ್ಲಿ ಹಾಕೊಂಡಿದ್ದ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ತೋರಿಸಿದೀನಿ. ಈಗ ಮಮ್ಮಿಗೆ ಎಲ್ಲ ಸ್ಯಾರಿನೂ ತೋರ್ಸಕ್ಕಾಗಲ್ಲ ಅಲ್ಲ, ಇರೋದ್ರಲ್ಲಿ ಅಗೇನ್ ಸ್ವಲ್ಪ ಸ್ಪೆಷಲ್ ಸ್ಯಾರೀಸ್, ಫಸ್ಟ್ ತೊಗೊಂಡಿದ್ದಂಥ ಸ್ಯಾರಿ ಆ್ಯಂಡ್ ಕೆಲವೊಂದು ನನಗಿಷ್ಟ ಆಗಿರುವಂಥ ಸ್ಯಾರಿ ತೋರಿಸ್ತೀನಿ. So this beautiful red saree, tomato red. ನಾನು ಆಗಲೇ ತೋರಿಸಿದ್ದು ನನ್ನ ಮದುವೆ, ನನ್ನ ತಂಗಿ ಮದುವೆ ರಿಸೆಪ್ಷನ್ದು. ಇದು ಒಂಥರ ಮರೂನ್ ಕಲರ್ ಇದೆ. ಇದು ನೋಡಿ, oh my god, so beautiful. Royal blue combination ಜೊತೆ ಟೊಮ್ಯಾಟೊ ರೆಡ್, ಸೋ ಬ್ಯೂಟಿಫುಲ್, ಸಕ್ಕತ್ತಾಗಿದೆ ಸ್ಯಾರಿ. ಸೊ ಇದಕ್ಕೆ ಬೇಬಿ ಕುಚ್ಚು ಹಾಕ್ಸಿದ್ದಾರೆ ಮಮ್ಮಿ. ಆ್ಯಂಡ್ ಹೇಳೋದಲ್ಲ, ಬರ್ತಾ ಬರ್ತಾ ನಾವು ಸ್ವಲ್ಪ ಎಕ್ಸ್ಪೆನ್ಸ್ ಕಮ್ಮಿ ಮಾಡೋಕೆ ಹೋದ್ವಿ, ಬ್ಲೌಸಿಗೆ ಜಾಸ್ತಿ ಕಾಸು ಹಾಕೋದು ಬೇಡ ಅಂತ. ಆ್ಯಂಡ್ ಈ ಸ್ಯಾರಿ ಮಮ್ಮಿಗೆ ನಮ್ಮ ಚಿಕ್ಕಮ್ಮ ಗಿಫ್ಟ್ ಕೊಟ್ಟಿದ್ದ ಸ್ಯಾರಿ, 10,000 ಇದು, ಸುದರ್ಶನಲ್ಲೇ ತೊಗೊಂಡಿದ್ದು. ರಾಯಲ್ ಬ್ಲೂ ಅಂತ ಹೇಳಿದ್ನಲ್ಲ, ಸೋ ಬ್ಯೂಟಿಫುಲ್. ವರ್ಕೇ ಬೇಡ, ಕಲರೇ ಹಂಗಿದೆ ನೋಡಿ. ಇದಕ್ಕಿಷ್ಟು ಕ್ಯೂಟ್ ವೈಟ್ ಬೀಡ್ಸ್ ಎಲ್ಲ ಹಾಕಿ ವರ್ಕ್ ಮಾಡಿದ್ದಾರೆ, ವೆರಿ ಪ್ರಿಟಿ. ಬ್ಯಾಕ್ ಈ ರೀತಿ ಇದೆ, ಥರ ಪರ್ಲ್ ಇದೆ ನೋಡಿ ಅದರಲ್ಲಿ, very beautiful. So look at this beautiful pink saree, kind of baby pink ಒಂಥರ ಏನೋ ಬೇಬಿ ಪಿಂಕು ಅನಿಸುತ್ತೆ, ಸ್ವಲ್ಪ ಡಾರ್ಕ್ ಪಿಂಕ್ ಥರ ಮಿಕ್ಸ್ ಇದೆ. And again with blue colour blouse, blue combination ಜೊತೆ this baby pink sari. ಇದು ಕೂಡ ಮಮ್ಮಿ ಹತ್ರ ಇದೆ, ಯಾವ ಫಂಕ್ಷನ್ ಏನಕ್ಕೆ ತೊಗೊಂಡಿದ್ದು ನೆನಪಿಲ್ಲ, but I like this colour.
ಸೊ ಇದು ಬ್ಲೌಸ್ ನೋಡಿ, ಕಂಪ್ಲೀಟ್ಲಿ ಗೋಲ್ಡನ್ ಬುಟ್ಟ ಮಾಡಿದ್ದಾರೆ ಆ್ಯಂಡ್ ಥ್ರೆಡ್ ವರ್ಕ್ ಜೊತೆ ಮಧ್ಯ ಮಧ್ಯ ಈ ರೀತಿ ಡೈಮಂಡ್ ಶೇಪ್ ಸ್ಟೋನ್ಸ್ ಇಟ್ಟಿದ್ದಾರೆ. ಸೊ ಚೆನ್ನಾಗಿದೆ, simple and pretty. So sleeves ಈ ರೀತಿ ಇದೆ, ವರ್ಕ್ ಸಿಂಪಲ್ ವರ್ಕ್ ಇದು. ಹೇಳ್ದೆ ಅಲ್ವಾ, ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡಾದ್ಮೇಲೆ ಕೈಂಡ್ ಆಫ್ ಏನೋ ನಮ್ಮ ಮನೆ ನಮ್ಮದು ಥಿಂಕಿಂಗ್ ಆಗಲಿ ಸ್ವಲ್ಪ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಚೇಂಜ್ ಆಗ್ತಾ ಹೋಯಿತು. ಮಮ್ಮಿ ತುಂಬಾ ಸೇವಿಂಗ್ಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಅದಿದ್ದೇ ಇರುತ್ತಲ್ಲ, ಇವಾಗ ಮನೆಗೆ ಇನ್ನೊಂದು ಇನ್ಕಮ್ ಎಕ್ಸ್ಟ್ರಾ ಶುರು ಆಗುತ್ತೆ. ಆ್ಯಂಡ್ ನಾನು ಕೂಡ ಹೇಳಿದೆ ಮಮ್ಮಿಗೆ, ನಾವು ಅಲ್ಲಿವರೆಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಲ್ಕ್ ಸ್ಯಾರೀಸ್ ಎಲ್ಲ ತೊಗೊಳ್ತಿರ್ಲಿಲ್ಲ. ಸೊ ಅಲ್ಲಿವರೆಗೂ ನಾನು ಹೇಳ್ತಾ ಇದ್ದೆಲ್ಲ ಸಿಲ್ಕ್ ಸ್ಯಾರೀಸ್ ಎಲ್ಲ ತೊಗೊಳ್ತಿರ್ಲಿಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ನಾರ್ಮಲ್ ಸ್ಯಾರೀಸ್ ಅಂಗಡಿಗೆ ಹೋಗ್ತಾ ಇರ್ತಾ ಇದ್ರು ಮಮ್ಮಿ. ಫಸ್ಟ್ ಟೈಮ್ ಮಮ್ಮಿನ ಕರ್ಕೊಂಡು ಮಲ್ಲೇಶ್ವರಂಗೆ ಹೋದ್ವಿ, ನಾನು ಮಮ್ಮಿ ಇಬ್ಬರೇ ಹೋಗಿದ್ದು. I still remember that day. Varamahalakshmi ಹಬ್ಬಕ್ಕೆ ಸ್ಯಾರಿ ತೊಗೊಳ್ಳೋಣ, ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ, ಮಮ್ಮಿ ನೀವು ಸಿಲ್ಕ್ ಸ್ಯಾರಿ ಉಟ್ಕೋಬೇಕು ಅಂತ ನಂಗೆ ತುಂಬ ಆಸೆ. ನನ್ಗೆ ಅವಾಗ ನಾನು ಹಾಕೊಳ್ಳೋದೆಲ್ಲ ಇಷ್ಟ ಇರಲಿಲ್ಲ, ಮಮ್ಮಿ ಹಾಕೋಬೇಕು ಅಂತ. ನಾವೆಲ್ಲ ದೊಡ್ಡವರಾದ್ಮೇಲೆ ನಾವು ಹಾಕೊಂಡ್ರೆ ಆಯಿತು. ಗಿರ್ಜಾ ಸಿಲ್ಕ್ಸ್ಗೆ ಹೋಗಿ ತಂದಂಥ ಫಸ್ಟ್ ಸ್ಯಾರಿ ಇದು ಮಲ್ಲೇಶ್ವರಂನಲ್ಲಿ. ಡೈರೆಕ್ಟಾಗಿ ಜಸ್ಟ್ ಮಲ್ಲೇಶ್ವರಂ ಹೋಗಿ ಆಟೋನಲ್ಲೋ ಏನೋ ಇಳಿದ್ವಿ. ಆ್ಯಂಡ್ ಹೋದ ತಕ್ಷಣ ಸಿಕ್ಕಿದೆ ಗಿರ್ಜಾ ಸಿಲ್ಕ್ಸ್. ಆ ಟೈಮಲ್ಲಿ Girja Silks was pretty famous. Darshan ಎಲ್ಲ ಇತ್ತ, ನಂಗೆ ನೆನಪಿಲ್ಲ. ಸೊ ಅಲ್ಲಿ ಹೋಗಿ ಫಸ್ಟ್ ಟೈಮ್ ತೊಗೊಂಡಿದ್ದು ಸ್ಯಾರಿ. ಮಮ್ಮಿ ಬೇಡ ಬೇಡ ಅಂತ, I was like ತಗೋ ಮಮ್ಮಿ ಅಂತ ಹೇಳಿ 5000 ಕೊಟ್ಟು ತೊಗೊಂಡಿದ್ವಿ ಈ ಸ್ಯಾರಿಗೆ. ಆ್ಯಂಡ್ ತುಂಬ ಯುನೀಕ್ ಸ್ಯಾರಿ ಸಿಕ್ಕಿತ್ತು. Look at the border, ಇದೊಂಥರ ಟೆಂಪಲ್ ಬಾರ್ಡರ್ ಏನೋ ಅಂತ ಹೇಳ್ತಾರೆ, ಆ ರೀತಿ ಟೆಂಪಲ್ದು ಗೋಪುರ ಥರ ಏನೋ ಇತ್ತು. ಬ್ಲೌಸ್ಗೂ ಕೂಡ ಏನು ವರ್ಕ್ ಮಾಡಿಸಿಲ್ಲ, because ಅದರಲ್ಲೇ ಬಂದ್ಬಿಟ್ಟಿತ್ತು ಟೆಂಪಲ್ ಬಾರ್ಡರ್. ಆ್ಯಂಡ್ ಇದು ಒಂದು ಬೀಡ್ಸ್ ಇಟ್ಟಿದ್ದಾರೆ ಅಷ್ಟೇ. ಸೊ ವೆರಿ ಸ್ಪೆಷಲ್ ಸ್ಯಾರಿ ಇದು ಮಮ್ಮಿ ಹತ್ರ ಇರೋದು. ಅದೆಲ್ಲ ಆದಮೇಲೆ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿದು ಫಸ್ಟ್ ಫಂಕ್ಷನ್ ಅಂತ ಆಗಿದ್ದು ಮಮ್ಮಿ ಡ್ಯಾಡಿದು 25 years wedding anniversary ಮಾಡಿದ್ವಿ. ಫಸ್ಟ್ ಟೈಮ್ ಸತ್ಯನಾರಾಯಣ ಪೂಜೆ ಮಾಡಿಸಿದ್ದು, ಮಮ್ಮಿ ಡ್ಯಾಡಿ ಪೂಜೆ ಕೂತ್ಕೊಂಡಿದ್ದು. ಆ್ಯಂಡ್ ನಾನು ಒಂದು ರಿಂಗ್ ತಂದಿದ್ದೆ, ಮಮ್ಮಿ ಡ್ಯಾಡಿಗೆ ರಿಂಗ್ ಎಕ್ಸ್ಚೇಂಜ್ ಮಾಡಿಸಿದ್ದು, ಡ್ಯಾಡಿಗೂ ಮ್ಯಾಚಿಂಗ್ ಬಟ್ಟೆ ಎಲ್ಲ ತಂದಿದ್ವಿ. ಸೊ ಪ್ಲ್ಯಾನ್ ಮಾಡಿ ಮಾಡಿದಂಥ ಫಸ್ಟ್ ಫಂಕ್ಷನ್ ಇದು. ಸೊ ನಮ್ಮನೇಲಿ ಮಾಡಿದ ಫಸ್ಟ್ ಫಂಕ್ಷನ್ಗೆ ಮಮ್ಮಿ ಉಟ್ಕೊಂಡಿದ್ದ ಸ್ಯಾರಿ ಈ ರೀತಿ ಇದೆ. Kind of pink and orange ಎರಡು ಮಿಕ್ಸ್ ಇದೆ ಶೇಡ್ ಇದು. ಇದು ಸೆರಗು, ಸ್ಯಾರಿ ಒಳಗಡೆ ಈ ರೀತಿ ಇದೆ, pink and orange mix, very beautiful. 6,000 to 7,000 ಏನೋ ಕೊಟ್ಟಿದ್ವಿ, ನೆನಪಿಲ್ಲ ಎಕ್ಸಾಕ್ಟ್ ಪ್ರೈಸ್. ಫಸ್ಟ್ ಫಂಕ್ಷನ್ ಅಂತ ಆಗಿದ್ದಕ್ಕೆ ಮಮ್ಮಿ ಉಟ್ಕೊಂಡಿದ್ದ ಸ್ಯಾರಿ ಇದು. ನಾನು ನನ್ನ ತಂಗಿ ಕೂಡ ಏನೋ ಸ್ಯಾರಿ ಎಲ್ಲ ತೊಗೊಂಡು ಹಾಕೊಂಡಿದ್ವಿ. ಇದು ಬ್ಲೌಸ್ ಸಿಂಪಲ್ ಇದೆ, ತೋರಿಸ್ತೀನಿ. ಈ ಸ್ಯಾರಿಗೆ ಪಿಂಕ್ ಬ್ಲೌಸ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ವರ್ಕ್ ಈ ರೀತಿ ಇದೆ, ವೆರಿ ಸಿಂಪಲ್. ಅವಾಗೆಲ್ಲ ಅಲ್ಲೇ ಎಲ್ಲೋ ಮನೆ ಹತ್ರ ಟೇಲರ್ ಹತ್ರ ಹೊಲಿಸ್ತಾ ಇದ್ವಿ ಅನ್ಸುತ್ತೆ, ಮಮ್ಮಿ ಹೊಲಿಸಿರೋದು.
ಸೊ ವೆರಿ ಸಿಂಪಲ್ ಬ್ಲೌಸ್ ಈ ರೀತಿ ಇದೆ. ನಾನು ಯಾಕೆ ತೋರಿಸ್ತಾ ಇದ್ರೆ ಸಿಂಪಲ್ ಅಂತ, the story behind it, ಯಾಕೆ ಇದು ಮೆಮೊರೇಬಲ್ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆಯಲ್ಲಿ ಇನ್ನೊಂದು ಸ್ಪೆಷಲ್ ಇವೆಂಟ್ ಅಂತ ನಡೆದಿದ್ದು ನಮ್ಮ ಮನೆ ಗೃಹ ಪ್ರವೇಶ. ಸೊ ನಮ್ಮದು ಫಸ್ಟ್ ಮನೆ ಅದು, ನಾವು ತಗೊಂಡು ಕಟ್ಸಿ ಮಾಡಿದಂಥ ಗೃಹ ಪ್ರವೇಶಕ್ಕೆ ಮಮ್ಮಿ ಉಟ್ಟಿದ್ದಂಥ ಸ್ಯಾರಿ ಇದು. ಇದಕ್ಕೆ 8,000 ಪೇ ಮಾಡಿದ್ವಿ. ಸೊ ಸ್ಯಾರಿ ಕುಚ್ಚು ಈ ರೀತಿ ಇದೆ, ಡಿಫ್ರೆಂಟ್ ಆಗಿದೆ. ರೌಂಡ್ ಬೀಡ್ ಕೊಟ್ಟು ಬೇಬಿ ಕುಚ್ಚಿದೆ, ಸಖತ್ ಪ್ರಿಟಿ ಆಗಿದೆ ನೋಡಿ. ಮತ್ತು ಬ್ಲೌಸ್ ಗ್ರೀನ್ ಕಾಂಬಿನೇಷನ್ ಈ ರೀತಿ ಇದೆ, ವೆರಿ ಸಿಂಪಲ್. tassels ಎಲ್ಲ ಅವಾಗ ಈ ಥರ ಇರ್ತಾ ಇತ್ತು. ಸೊ ಹೀಗಿತ್ತು mummy saree collection, wedding collection. ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ನಾನು ಕೆಲವೊಂದು ತೋರಿಸಿದ ಏನೋ ಸ್ಪೆಷಲ್ ಸ್ಯಾರೀಸ್ ಕೂಡ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ವೆಡ್ಡಿಂಗ್ ಕಲೆಕ್ಷನ್ ಸ್ಯಾರೀಸ್ ನಂಗೆ ಒಂಥರ ಇಷ್ಟ ಆದರೆ, ಇನ್ನೊಂದು ನಮ್ಮದು ಮಮ್ಮಿದು ಸ್ಟಾರ್ಟಿಂಗ್ ಎಲ್ಲ ತೊಗೊಂಡಿದ್ದು ಫಸ್ಟ್ ಸ್ಯಾರಿದು ಆ ಎಕ್ಸ್ಪೀರಿಯನ್ಸ್ ಹೋಗಿ ತೊಗೊಂಡಿದ್ದಾಗಲಿ ಅದೆಲ್ಲನೂ ನನಗೆ ಇನ್ನೂ ತುಂಬ ನೆನಪಿದೆ. ನಂಗೆ ವೆಡ್ಡಿಂಗ್ ಸ್ಯಾರೀಸ್ಗಿಂತ ಆ ಫಸ್ಟ್ ಟೈಮ್ ತೊಗೊಂಡಿದ್ದ ಸ್ಯಾರಿ ಆಗಲಿ, ಮಮ್ಮಿಗೆ ಗೃಹ ಪ್ರವೇಶಕ್ಕೆ ತೊಗೊಂಡಿದ್ದ ಸ್ಯಾರಿ, ಫಸ್ಟ್ ಫಂಕ್ಷನ್ ಅಂತ ತೊಗೊಂಡಿದ್ದ ಸ್ಯಾರಿ ಎಲ್ಲ holds a very special place in my heart. Hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ನನ್ನ saree collection ಕೂಡ ಆದಷ್ಟು ಬೇಗ ತೋರಿಸ್ತೀನಿ. I need some time because ಈಗ ನೋಡ್ತಾ ಇದ್ದೀರಾ ಈ ವಿಡಿಯೋದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ ಅನ್ಸುತ್ತೆ. I don't know, ನಂಗೆ ನೀವೇ ಟಿಪ್ಸ್ ಕೊಡ್ಬೇಕು. ಪಾಪು ಮಲಗಿದಾಗಲೂ ಮಾಡೋದು ಕಷ್ಟ, ಎದ್ಬಿಡ್ತಾಳೆ. Because ನಾನು ಲೌಡಾಗಿ ಮಾತಾಡಬೇಕಾಗತ್ತೆ, ಇಲ್ಲಾಂದ್ರೆ ವೀಡಿಯೋದಲ್ಲಿ ಕೇಳಿಸಲ್ಲ. ಎದ್ದಿದ್ದಾಗ ಅವಳಷ್ಟು ಸ್ಟಾರ್ಟಿಂಗ್ ಟು ಟಾಕ್ ಅಲ್ಲ, ಸೊ ಮಾತಾಡ್ತಿರ್ತಾಳೆ. ನಾನು ಸುಮ್ಮನೆ ಇರ್ಸೋದಕ್ಕೆಲ್ಲ ಆಗಲ್ಲ, she should grow ಅಲ್ಲ. So I try my best to talk loud and ನಿಮಗೆ ಚೆನ್ನಾಗಿ ಕೇಳಿಸ್ಬೇಕು ಅಂತ. ಡಿಸ್ಟರ್ಬೆನ್ಸ್ ಆಗಿದ್ರೆ ಪ್ಲೀಸ್ don't mind. And ಏನಾದರೂ ಟಿಪ್ಸ್ ಇದ್ರೆ ನನಗೆ ಕೊಡಿ, ಹೇಗೆ ವಿಡಿಯೋ ಮಾಡ್ಬೋದು ನಾನು ಅಂತ. ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. Here is my baby doll. ಅಲ್ಲಿ ಅಲ್ಲಿ say hi everyone, say hi everyone, hi hi hi. So ಹೀಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮಮ್ಮಿ saree collection, ನಿಮ್ಮ ಫೇವ್ರೆಟ್ ಸೀರೆ ಯಾವುದು ಅಂತ ಕಮೆಂಟ್ ಮಾಡಿ. ಇನ್ನು ಸ್ಪೆಷಲ್ ಸ್ಪೆಷಲ್ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Jewellery collection, artificial jewellery, gold jewellery, silver jewellery ಕೂಡ ಇದೆ. ಆ್ಯಂಡ್ ನನ್ನ ಟೋರಿಂಗ್ಸ್ ವಿಡಿಯೋ ಕೂಡ ಆದಷ್ಟು ಬೇಗ ಮಾಡ್ತೀನಿ. I kept everything ready, but time ಸಿಗ್ತಾ ಇಲ್ಲ. So yes, special and more interesting videos coming soon. So ನನ್ನ ವೀಡಿಯೋಸ್ ಎಲ್ಲ ನೋಡೋದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ, ಸೊ that ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ ನನ್ನ ವೀಡಿಯೋ ಹಾಕಿದ ತಕ್ಷಣ. Don't forget to like the video, ಹಾಗೆ ಕಮೆಂಟ್ ಮಾಡಿ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ. See you in my next vlog. Bye bye. Lots of love.